ಹಾಂ
ದಿನನಿತ್ಯ ನೀವು ನೋಡ್ತಾ ಇದ್ದೀರಿ ರಾಮ ಮಂದಿರದ ಬಗ್ಗೆ. ಇಡೀ ರಾಷ್ಟ್ರ, ಇಡೀ ಪ್ರಪಂಚದಲ್ಲೇ ಇವತ್ತು ಒಂದು ವೇವ್ ಶುರುವಾಗಿದೆ. ರಾಮ ಜನ್ಮಭೂಮಿ ಏನಿತ್ತು ಇವತ್ತಿನ ಪರಿಸ್ಥಿತಿನೆಲ್ಲ ಅವತ್ತಿನ ಪರಿಸ್ಥಿತಿಗೂ ಭಾರತೀಯರಾಗಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಇವತ್ತು ರಾಮ ಜನ್ಮಭೂಮಿ ಬಗ್ಗೆ ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಒಪಿನಿಯನ್ ಅವ್ರದ್ದು ಏನಿದೆ ಅಂತಂದರೆ, ಸುಮಾರು ಐನೂರು ಆರುನೂರು ವರ್ಷಗಳ ಹಿಂದೆ ಅವನು ಬಾಬರ್ ಮಾಡಿದ ಮಹಾಪಾತಕಿ ಇವತ್ತವರೆಗೂ ಕೂಡ ಮಾಡೋಕ್ಕಾಗಿರಲಿಲ್ಲ.
ಹ್ಞೂ
ಈ ಪುಣ್ಯಾತ್ಮ ಬಂದವರೇ ಮಾಡ್ತಾವ್ರೆ, ನಾವು thanks ಹೇಳಬೇಕು ಅಂತಕ್ಕಂಥದ್ದು ಇರ್ರೆಸ್ಪೆಕ್ಟ್ ಆಫ್ the parties ಹೇಳ್ತಾರೆ.
ಹ್ಞೂ
ಅಲ್ಲಿ Congress ಅವರೆಲ್ಲ ಬಾಯ್ಕಾಟ್ ಮಾಡಿದ್ರು ಹೋಗಲ್ಲ ಅಂತ. ಯು ಪಿಗೆ Congress ಅವರೆಲ್ಲ ಪೂರ್ತಿ ಹೋಗಿ ಮೊನ್ನೆನೇ ಇಪ್ಪತ್ತೈದನೇ ತಾರೀಕೇನೆ, ಇಪ್ಪತ್ತೈದಲ್ಲ ಹದಿನ ಹದಿನೈದನೇ ತಾರೀಕು ಅಂತ ಕಾಣ್ತದೆ, ಅವರೆಲ್ಲ ಹೋಗಿ ರಾಮ ಜನ್ಮ ಭೂಮಿ ಸರಯೂ ನದಿಗೆ ಹೋಗಿ ಅವರ ಸ್ನಾನ ಮಾಡ್ಕೊಂಡು ಅಲ್ಲಿಂದ ಬಂದು ಈಗ ಏನು ಐಡಲ್ ಇದೆಯಲ್ಲ ನಮ್ಮ ಇದರಿಂದ ಕೊಟ್ಟಿರೋದು, ಅದಕ್ಕೆಲ್ಲ ದರ್ಶನ ಮಾಡಿಕೊಂಡು ಪೂಜೆ ಮಾಡಿಸ್ಕೊಂಡು ನಾವೆಲ್ಲ ರಾಮ ಭಕ್ತರು, ನಮ್ಮ ರಾಮನ ಪರವಾಗಿದ್ದೀವಿ.
ಹ್ಞೂ
Congress ಯಾರಾದ್ರು ಹೇಳ್ತಾರೆ ಅವ್ರಿಗೊಂದು ಸಂಬಂಧ ಇಲ್ಲ, ಯು ಪಿಯಿಂದ ನಾವೆಲ್ಲ ರಾಮನ ಭಕ್ತರು ಅಂತ ಹೇಳೋರು.
ಈ ಕೆಲವರು ವಿರೋಧಿಸ್ತಾ ಇದ್ದಾರೆ ಸರ್ Congress ನವರು, ಯಾಕೆ ಅದು BJP ಕಾರ್ಯಕ್ರಮ ಆಯಿತು ಅಂತೇಳಿ.
ಈಗ ಹರಿಪ್ರಸಾದ್ ಯಾಕೆ ವಿರೋಧಿಸ್ತಾನೆ? ವೈಯಕ್ತಿಕವಾದ ದ್ವೇಷ ಅವರವರಲ್ಲಿದ್ದು, ಅವನು ರಾಮ ನೀವು ಕೃಷ್ಣ ಅಂತಾನೆ, ಅದು ಅವನು ಅಂತಾರೆ. ಈ ರೀತಿ ಇರ್ತವಕ್ಕೆ ಏನು ಮಾಡೋಕ್ಕಾಗೋದಿಲ್ಲ. ಇದು ಒಂದು ಪಕ್ಷ ಅಂದಮೇಲೆ ಎಲ್ಲ ಇದ್ದೇ ಇರ್ತದೆ.
ಹ್ಞೂ
ಆದರೆ ನಮ್ಮ ಪಕ್ಷ ಬಿ ಜೆ ಪಿನಲ್ಲಿ ಆ ಥರ ಇಲ್ಲ, ಒಡಕಿಲ್ಲ.
ಹ್ಞೂ
ರಾಮನವಮಿ ರಾಮನ ಮಾಡ್ತಕ್ಕಂಥದ್ದು ಇವತ್ತು ಇಡೀ ದೇಶದಲ್ಲಿ ರಾಮನವಮಿ ಆಚರಿಸಿದ್ರು.
ಹ್ಞೂ
ಯಾವ ರೀತಿ ಮಾಡಿದ್ರು ಹಬ್ಬ ಮೊನ್ನೆ?
ರಾಮ ಮಂದಿರ ನಿರ್ಮಾಣಕ್ಕೆ BJP ಕೊಡುಗೆ ಏನು sir?
B J P support ಮಾಡಿರಲ್ರಿ. ಇವ ಅವತ್ತು
ಹ್ಞೂ
ಲಾಲ್ ಕೃಷ್ಣ ಅದ್ವಾನಿಯವರು ರಥಯಾತ್ರೆ ಮಾಡದಿದ್ರೆ ಇಷ್ಟು ಅವೇರ್ನೆಸ್ India ದೇಶದಲ್ಲಿ ಬರ್ತಿರ್ಲಿಲ್ಲ. ಪ್ರತಿಯೊಂದು ಮನೆಗೂ ಇಟ್ಟಿಗೆ ತಗೊಂಡೋದ್ರು, ಹೋದ್ವೋ ಇಲ್ಲೇ ಬಿಟ್ಟು ಯಾವ ಯಾರ ಮನೆ ತಗೋದ್ರು ಐದೈದು ಇಟ್ಟಿಗೆ ಕೊಟ್ಟರು. ಇದರಿಂದ ಏರ್ಕೊಂಡು ಹೋಗೋಕ್ಕಾಗ್ತದೆ, ಅದು ಅದು ಸೆಂಟಿಮೆಂಟು ಆ ಥರ ಆಯಿತು.
ಹ್ಞೂ ಬಟ್ ಏನೂ ಇಲ್ಲ, BJP ಕಾರ್ಯಕ್ರಮ ಆಯಿತು ಇದು ಅನ್ನೋ ರೀತಿ Congress ಹೇಳ್ತಾ ಇದೆ.
ಏನು ತಪ್ಪ ಹೇಳ್ತಾರೆ? ಯಾರು ಹೇಳಿದ್ರು? ನಾವು ಹೇಳ್ತೀವಿ. ಈ ಸಿದ್ದರಾಮಯ್ಯನ ಮನುಷ್ಯ ಅಲ್ವಾ ಅಂತಾನೆ, ಸಿದ್ದರಾಮಯ್ಯ ಹಿಂದೂ ಅಲ್ವಾ, ರಾಮದೇವ್ರಿಗೆ ಕೈ ಮುಗಿಯೋದಿಲ್ವಾ ಹೇಳ್ತಾರೆ. ಅವ್ರಿಗೋಸ್ಕರವಾಗಿ ಏನು ನೋಡ್ರೆ ಅವ್ರು ಬೇಳೆ ಬೇಯಿಸ್ಕೋಬೇಕು, ಅವ್ರ ಪಕ್ಷದ ಹೇಳ್ತಾರೆ. ನಮ್ಮ ಪಕ್ಷಾತೀತವಾಗಿ ನಾವು ಮೊದಲಿಂದಲೂ ಕೂಡ ಟ್ರೆಡಿಷನಲ್ಲಿ we are all Rama. ಅವನು ಹುಟ್ಟಿದ ಐತಿಹಾಸಿಕ ಜಾಗ, ರಾಮ ಹುಟ್ಟಿದ ಜಾಗ, ರಾಮ ತ್ಯಾಗ ಮಾಡಿದ ಜಾಗ, ರಾಮ ಮತ್ತೆ ಅಲ್ಲೇ ಅವನು ಸಿಂಹಾಸನ ಇರೋದಂಥ ಜಾಗಗಳದು, ಅದು ಐತಿಹಾಸಿಕವಾದ ಜಾಗ ಅದು ಮಾಡ್ತಾರಪ್ಪ.
ಸಿದ್ದರಾಮಯ್ಯನವರಾದ
ಈಗ ನೀವು ಯಾಕೆ ಹೋಗ್ತೀರ ಮಥುರಾಕ್ಕೆ? ಕೃಷ್ಣ ಹುಟ್ಟಿದ ಜಾಗ ಅಂತ ಯಾಕೆ ಹೋಗ್ತೀರಾ?
ಹಾಗೆ ಮಾಡ್ತಾ ಇದ್ದಾರೆ ಸರ್.
ಹಜ್ ಯಾತ್ರೆ ಯಾಕೆ ಮಾಡ್ತಾರೆ? ಅಡುಗೆ ಯಾಕೆ ಕೊಡು ಹೋಗ್ತಾರೆ? ಸಾಬ್ರು ಇದೇ ಮಾಡೋಕ್ಕಾಗಲ್ಲ, ನಾವು ನಮಸ್ಕಾರನ.
ಮಕ್ಕಕ್ಕೆ ಯಾಕೆ ಹೋಗ್ಬೇಕು ಅವರು? ಅದು ಸೆಂಟಿಮೆಂಟ್ ರೀ. ಅಲ್ಲಿ ಮೊಹಮ್ಮದ್ ಪೈಗಂಬರ್ ಹುಟ್ಟಿದ ಜಾಗ, ಮೊಹಮ್ಮದ್ ಪೈಗಂಬರ್ ಸಮ ಅವನಿಗೆ ಜ್ಞಾನೋದಯ ಆಗಿದ್ದ ಜಾಗ ಅಂತ ಏನು ಜನಾಭಿಪ್ರಾಯ ನೋಡಿದರೆ ಹೋಸಟಿ ಅಷ್ಟೇ ಬರ್ತಾರೆ ಜನಗಳು ಸರ್. ಇದು ಗುಪ್ತಗಾಮಿನಿ ಓಟು, ನಮಗೂ ಗೊತ್ತಾಗಲ್ಲ, ನಿಮಗೂ ಗೊತ್ತಾಗಲ್ಲ.
ಹ್ಞೂ ಹಾಂ ಹ್ಞೂ
ಈ ನಮ್ಮ ಮನೆ ಬರ್ತೇವೆ ಗಾಂಧಿನಗರದವರು, ಅಯ್ಯೋ ಹೋದ ಸರಿ ಏನೋ ಬೇಜಾರಾಗಲ್ಲ ಹಾಕ್ಬಿಟ್ಟು ಸರ್ ನಮ್ಮ ಮೋದಿಗೆ ಹಾಕೋದು ಅಂತ ಹೋಗಲ್ಲ.
ಹಾಂ ಅಲ್ಲ, ಆಂಟಿ ಇನ್ಕಂಬನ್ಸಿ ಇದೆ ಅಂತ.
ಏನು ಆಂಟಿ ಅನ್ಕ ಮನ್ಸಿ ಇಲ್ಲಿ ಲಂಚ ಹೊಡೆದವನ ಮೋದಿ? ನಿಮ್ದು ಈ election ಬಂದರೆ ಹತ್ತು ಸಾವಿರ ಕೋಟಿ ಸ್ಕ್ಯಾಂಡ್ಲು, ಐವತ್ತು ಸಾವಿರ ಕೋಟಿ ಸ್ಕ್ಯಾಂಡ್ಲು, ಆ ಬೋಫರು ಪೀಪರು ಯಾವ್ದಾರ ಒಂದಿದ್ರೆ ಹೇಳಿ. ಮೋದಿ ಮೇಲೆ ಏನು ಇವನು ಹೆಚ್ಚಿಗೆ ಕೆಲಸ ಮಾಡ್ತಾನೆ, ದೇಶದ ಕೆಲಸ ಮಾಡಿ ದೇಶದ ನಮಗೆ ಮರ್ಯಾದೆ ಹೋಯ್ತು, ನಮ್ಮ ಪಾರ್ಟಿ ಡೆವಲಪ್ ಆಗಲ್ಲ ಅಂದ್ಬಿಟ್ಟು ಇನ್ನೇನು ಐತೇನ್ರಿ?
ಸಂವಿಧಾನ ಉಳಿಸಬೇಕು, ಮೋದಿ ಆಡಳಿತದಲ್ಲಿ ಪ್ರಜಾಪ್ರಭುತ್ವ ಸರ್ವನಾಶ ಆಗಿದೆ, ಸಂವಿಧಾನ ಉಳಿಸಬೇಕು, ಸಂವಿಧಾನ ಉಳಿಸಬೇಕಾದ್ರೆ Congress ಬರಬೇಕು.
ಏನು ರೀ ಮಾಡವ್ರೆ? ಏನು ಜಾತಿ ಕೆಡ್ಸವ್ರ? ಇಲ್ಲ ಬೇರೆ ಬೇರೆ ಏನಾರು ಮಾಡವ್ರ? ಅಲ್ಲ ಸಾಬ್ರನ್ನ ಈ ದೇಶ ಬಿಟ್ಟು ಓಡಿಸೋರ? ಪ್ರಜಾಪ್ರಭುತ್ವದಲ್ಲಿ ನಮ್ಮ ಕಾನ್ಸ್ಟಿಟ್ಯೂಷನಲ್ಲಾಗಿ ಏನು ಮಾಡಬೇಕು ಮಾಡೋರೆ ಹೊರತು, ಬನ್ನಿ ಸರ್ ಹೋಗಿ ಹೇಳಿ ಸಂಸಾರ ಆಯಿತಾ ಇಲ್ಲ ಅವನೇನೋ ದುಡ್ಡು ಮಾಡೋವನ ಎಪ್ಪತ್ತೈದು ಸಾವಿರ ರೂಪಾಯಿ ಕೊಡ ಅಕೌಂಟ್ನಾಗ ಅಷ್ಟೆ. ಅವ್ನ ಪ್ರಾಪರ್ಟಿ ಇಷ್ಟೇ. ದುಡ್ಡೆಲ್ಲ ಕೊಡ್ತಾರಲ್ಲ ಕೊಡುಗೆಗಳು ಎಲ್ಲರೂ ಅವ್ರ ಮನೆಗೆ ಇಟ್ಕೊಂಡ್ರು ಪ್ರೈಮ್ ಮಿನಿಸ್ಟ್ರುಗಳೆಲ್ಲ, ಏನಿಲ್ಲ ಹರಾಜು ಹಾಕ್ತಾರೆ ವರ್ಷಕ್ಕೊಂದ್ಸರಿ, ಅದು ಕೂಡ ಸರ್ಕಾರಕ್ಕೆ ಹೋಗ್ತದೆ. ಏನು ಸರ್, ಒಂದು ಶಾಲನ್ನು ಕೂಡ ಅವ್ರು ಇಟ್ಕೊಳಲ್ಲ, ಹರಾಜಿಗೆ ಹೋಗ್ತಾವಲ್ಲ. ಅದಕ್ಕಿಂತ ಇನ್ನು ಇನ್ಯಾರು ಬೇಕು ರೀ ಮಾದರಿ? ಶ್ರೀರಾಮನ ಅವತ್ತಿನ ಯಾವ ರೀತಿ ಮಾಡ್ರೆ ಅವ್ರಿಗೆ ಇರ್ಬೋದು. ಇಲ್ಲಿ ಪ್ರಜಾಪ್ರಭುತ್ವದಲ್ಲಿ ಸ್ವಲ್ಪ ನೆಪೋಟಿಸಮು ಇದ್ದೇ ಇರ್ತದೆ. ಇಲ್ಲ, ಶ್ರೀರಾಮನ ಒಂದು ಏನು ನಡೆ ನುಡಿದೆ ಅದನ್ನು ಅವರಲ್ಲಿ ನಾವು ಕಾಣ್ಬೋದು ಅಷ್ಟೆ.
ಅಲ್ಲ, ಕೇವಲ ಅಯೋಧ್ಯ ರಾಮ ಮಂದಿರ ನಿರ್ಮಾಣದಲ್ಲಿ ಅವರ ಪಾತ್ರ ಇದೆ ಅನ್ನೋದಕ್ಕೆ ಮಾತ್ರ ಶ್ರೀರಾಮನೋ ಅಥವಾ ನಡವಳಿಕೆ, ಅವರ ದೇಶ ಸೇವೆ?
ಸ್ವಾಮಿ, ನಾನು ಅವರು ಪ್ರಧಾನಿ ಆಗಿದ್ದು ಹದಿನಾಲ್ಕನೇ ಸ ಇಸ್ವಿದಲ್ಲಿ, ಇವತ್ತರೆಗೂ ಕೂಡ ನಾನು ಅವರ ಬಗ್ಗೆ ನಡೆ ನುಡಿ ಪ್ರತಿಯೊಂದು ಮಾಡಿದ್ದೀನಿ.